ಜಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅರಸೀಕೆರೆ ಹೋಬಳಿಯ ಅಣಜಿಗೆರೆ ಗ್ರಾಮದಲ್ಲಿ ಸುಮಾರು 65.60 ಲಕ್ಷ ಮೌಲ್ಯದ ನಾಲ್ಕು ಶಾಲಾ ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇದೇ ವೇಳೆ ಮಾತನಾಡಿದವರು, ಬೇಸಿಗೆ ಆರಂಭವಾಗುವ ಕಾರಣ ಗ್ರಾಮದಲ್ಲಿ ಕುಡಿಯುವ ನೀರು ಸಮಸ್ಯೆ ಉಲ್ಬಣವಾಗುವ ಸಾಧ್ಯತೆ ತೀವ್ರವಾಗಿದೆ. ಸಮಸ್ಯೆ ಗಂಭೀರ ಸ್ವರೂಪ ಪಡೆದುಕೊಳ್ಳುವ ಮೊದಲೇ ಅಧಿಕಾರಿಗಳು ಸ್ಥಳದಲ್ಲೇ ಪರಿಹಾರ ಕಂಡುಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಎಡಬ್ಲ್ಯೂ ನಾಗರಾಜಪ್ಪ, ಸಹಾಯಕ ಇಂಜಿನಿಯರ್ ಕಿರಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಇಟಗಿ ಮಂಜಮ್ಮ, ಉಪಾಧ್ಯಕ್ಷ ರವೀಂದ್ರಪ್ಪ, ಮುಖಂಡರಾದ ಶಿವಣ್ಣ, ಪಲ್ಲಗಟ್ಟೆ ಶೇಖರಪ್ಪ, ಬಾಣದ ಅಂಜಿನಪ್ಪ, ಓಬಣ್ಣ, ರಂಗನಾಥ್, ಕಿರಣ್, ಬಸವರಾಜಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಸರಿ, ಸಾಹೇಬ್ರು ಕಾಣಲ್ಲ ಸರಿ, ಬಿಡು, ಕೈ ಬಿಡು. ಮಾಡ್ಕೊಡು ಬಿಡಮ್ಮ.
ಕೊಠಡಿಗಳಿದೆ. ಅಂದರೆ ಒಂದು ಕೊಠಡಿ ನಮಗೆ 8 ಯೂನಿಟ್ಸ್ ಅಷ್ಟು ಆಗುತ್ತೆ, ಅಂದರೆ 8 ಚದರ ಆಗುತ್ತೆ. ಟೋಟಲಿ ನಮಗೆ 32 ಯೂನಿಟ್ ಆಗುತ್ತೆ. 32 ಯೂನಿಟ್ ಅಂದರೆ 32 ಚದರ. ಟೋಟಲಿ 3200 ಸ್ಕ್ವೇರ್ ಫೀಟು. 3200 ಸ್ಕ್ವೇರ್ ಫೀಟ್ ಇದಕ್ಕೆ ನಮಗೆ ಕಟ್ಟಲಿಕ್ಕೆ 10 ತಿಂಗಳ ಕಾಲಾವಕಾಶ ಇದೆ. ಸಾಹೇಬ್ರ ಸೂಚನೆ ಪ್ರಕಾರ ಆದಷ್ಟು ಒಂದಿನ ಒಂದು ತಿಂಗಳು 2 ತಿಂಗಳು ಮುಂಚೆನೆ ನೀಟಾಗಿ ಗುಣಮಟ್ಟದಿಂದ ಮುಗಿಸ್ತೀವಿ ಅಂತ ನಮ್ಮ ಸಾಹೇಬ್ರ ಮುಂದೆ ವಿವರಣೆ ನೀಡ್ತೇವೆ.
ಮುಖ್ಯಮಂತ್ರಿ ಹಾಗೂ ವಿತ್ತ ಸಚಿವರಾಗಿರುವ ಸಿದ್ದರಾಮಯ್ಯ ಮಂಡಿಸಿರುವ ಆಯವ್ಯಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವ ಎಸ್ಸಿ, ಎಸ್ಟಿ, ಬಿಸಿ ಮತ್ತು ಅಲ್ಪಸಂಖ್ಯಾತರ ಶಾಲೆಗಳ ನಿರ್ವಹಣೆ ವಸತಿ ಶಿಕ್ಷಣ ನಿರ್ದೇಶನಾಲಯ ಸ್ಥಾಪಿಸಲು ಆಯವ್ಯಯದಲ್ಲಿ ಘೋಷಿಸಲು ಸಿಎಂಗೆ ಮನವಿ ಮಾಡುವಂತೆ ಆಗ್ರಹಿಸಿ ಜಗಳೂರು ಪಟ್ಟಣದ ಶಾಸಕರ ನಿವಾಸದಲ್ಲಿ ಜಿಲ್ಲಾ ವಸತಿ ಶಾಲಾ ನೌಕರರ ಸಂಘದ ವತಿಯಿಂದ ಶಾಸಕ ಬಿ ದೇವೇಂದ್ರಪ್ಪ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಜಿಲ್ಲಾ ವಸತಿ ಶಾಲಾ ನೌಕರರ ಸಂಘದ ಅಧ್ಯಕ್ಷ ಎಸ್ಬಿ ರೇವಣಸಿದ್ದಪ್ಪ, ಪದಾಧಿಕಾರಿಗಳಾದ ತಿಪ್ಪೇಸ್ವಾಮಿ ಸೇರಿದಂತೆ ಇತರರಿದ್ದರು.